ಬಿಸ್ನೆಸ್ ಅಂತ ಅಂತ ಬಂದ್ರೆ ಬ್ರ್ಯಾಂಡಿಂಗ್ ಅಂತ ಬರುತ್ತೆ, ಆಮೇಲೆ ಪ್ರಾಫಿಟ್ ಲಾಸ್ ನೋಡ್ಕೋಬೇಕಾಗತ್ತೆ. ಅದಾದಮೇಲೆ ನಮ್ದು ಹೆಂಗೆ ನಡೆಸ್ಬೇಕು, ಏನು ಒಂದು ಹೆಸರು ಇದ್ರ ಇಡೋದ್ರಿಂದ ಹಿಡ್ಕೊಂಡು ಮಾರ್ಕೆಟಿಂಗ್ ಎಲ್ಲಾನು ಇಂಪಾರ್ಟೆಂಟ್ ಆಗುತ್ತೆ. ಸೊ ನಿಮ್ಗೆ ಅದು ಗೈಡ್ ಯಾರಾದರೂ ಮಾಡ್ತಿದ್ರಾ ಅಥವಾ ನೀವೇ ಎಲ್ಲ ಕಲ್ಕೊಂತ ಬಂದ್ರ ಅಥವಾ ಬಿಸ್ನೆಸ್ ಸ್ಟಡೀಸ್ ಏನಾದರೂ ಮಾಡಿದ್ರಾ ಹೆಂಗೆ ನೀವು ಅಂತ?
ಹ್ಮ್. ಹ್ಮ್ ಹ್ಮ್. ಇಲ್ಲ, ಸ್ಟಾರ್ಟಿಂಗ್ ಏನೂ ಇಲ್ಲ. ಸ್ಟಾರ್ಟಿಂಗ್ ನಾವು ಸ್ವಲ್ಪ ಪ್ಲೇನ್ ಕವರ್ ಇದರಲ್ಲಿ ತಗೊಂಡು ಮಾಡ್ಕೊತ ಬಂದ್ವಿ.
ಹ್ಮ್.
ಆಮೇಲೆ ನಮ್ಮ ತಾಯಿಯವರು ಸ್ವಲ್ಪ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟರು, ಈ ಥರ ಮಾಡು, ಈ ಥರ ಮಾಡು ಅಂದರು. ಆಮೇಲೆ ನಮ್ಮ ಮನೆಯವರು, ನಮ್ಮ ಯಜಮಾನ್ರು ಅವರು, ನೀನು ಒಂದು ಬ್ರ್ಯಾಂಡ್ ಮಾಡು, ಅದು ನೋಡು ಅಂತ ಅವ್ರು ಹೇಳ್ಕೊಟ್ರು.
ಹ್ಮ್ ಹ್ಮ್.
ಆ ನಂತರ ನನ್ನ ಮಗಳೂ ಅದ್ರ ಬಗ್ಗೆ ಒಂದು ಸ್ವಲ್ಪ ಐಡಿಯಾ ಕೊಟ್ಲು.
ಹ್ಮ್.
ಹೀಗಾಗಿ ನಾವು ಅದಕ್ಕೆ ಸಿದ್ಧಿ ಅಂತ ನಾಮಕರಣ ಮಾಡಿದ್ವಿ.
ಮಾಡಿದ್ರಿ.
ಸಿದ್ಧಿ ಅಂತಂದು ಮಾಡಿ ಇವಾಗ ಅದನ್ನು ಸಕ್ಸಸ್ ಮಾಡ್ಕೊಂಡು ಹೊಂಟೇವೆ ಅದ ಹೆಸರಲ್ಲಿ.
ಅಂದ್ರೆ ಎಷ್ಟು ಅವಶ್ಯಕತೆ ಇರ್ತೈತೆ ಬಿಸ್ನೆಸ್ ಸ್ಟಡೀಸ್ ಎಲ್ಲ ಅಂತ ನಿಮ್ಗೆ ಅನ್ಸಿದ ಮಟ್ಟಿಗೆ? ಅಂದ್ರೆ ಎಕ್ಸ್ಪೀರಿಯನ್ಸ್ ಎಲ್ಲ ಮ್ಯಾಟರ್ ಆಗುತ್ತೋ ಅಥವಾ ಬಿಸ್ನೆಸ್ ಎಲ್ಲ ಬೇಕು ಅಂತ ಅನ್ಸುತ್ತೋ ನಿಮ್ಗೆ?
ಹೌದು, ಇಲ್ಲ ಇಲ್ಲ, ಎಕ್ಸ್ಪೀರಿಯನ್ಸ್ ಬೇಕಾಗ್ತೈತಿ ಇದಕ್ಕೆ.
ಹಾ.
ಅಂದರೂ ನಾವು ಮಾಡ್ಕೊತನ ಕಲ್ಕೊಂತನ ಹೋದ್ವಿ ನಾವು. ಮೊದ್ಲೇಕ್ ಯಾವುದು ಇದ್ರ ಬಗ್ಗೆ ನಾಲೆಜ್ ಇದ್ದಿದ್ದಿಲ್ಲ ನಮಗೆ.
ಹ್ಮ್. ಹ್ಮ್ ಹ್ಮ್.
ಯಾವ ಥರ ಹಾಕ್ಬೇಕು, ನಾವು ಶಾವ್ಗಿ ಯಾವ ಥರ ಮಾಡ್ಬೇಕು ಅನ್ನೋದೇ ನಮಗೆ ಗೊತ್ತಿದ್ದಿದ್ದಿಲ್ಲ. ಯಾಕಂದ್ರೆ ನಮ್ದು ಸಿಕ್ಕೇ ದೇಸಾಯಿ ಮನೆತನ, ನಾವು ಎಲ್ಲಿ ಹೊರಗೆ ಹೋಗಂಗಿಲ್ಲ.
ಹ್ಮ್ ಹ್ಮ್. ಹ್ಮ್.
ಹೀಗಾಗಿ ನಾವು ಯಾರ್ದು ಮಷೀನ್ ನಾವು ನೋಡಿಲ್ಲ.
ಹ್ಮ್.
ಸ್ವಂತ ನಾವು ಹಾಕಿದ ಮ್ಯಾಗ ಈ ಥರ ಶಾವ್ಗಿ ಹಾಕಬೇಕು ಈ ಥರ ಅಂತ ಕಲ್ಕೊಂತ ಬಂದೆವು ನಾವು. ಈಗ ಸುಮಾರು ಹನ್ನೆರಡು ಹದಿನೈದು ವರ್ಷ ಆಯ್ತು ಈಗ ನಾವು ಹಾಕಿ.
ಹ್ಮ್ ಹ್ಮ್.
ಬರ್ಬರ್ತಾ ಎಲ್ಲ ಕಲ್ಕೊಂತ ಬಂದ್ವಿ ನಾವು.